ಹಳೆ ಮೈಸೂರಿನ ಪಾರಂಪರಿಕ ಹಾಗೂ ಸಾಂಸ್ಕೃತಿಕ ಚೆಲುವಿಗೆ ಸುತ್ತಲೂ ಹರಡಿರುವ ಕಾಡುಗಳು ಆಭರಣದಂತಿದ್ದು ಹಸಿರ ರಾಶಿಯಿಂದ ಕಂಗೊಳಿಸ್ತಾ ಇವೆ. ಕಾಡಿನೊಂದಿಗೆ ಬೆಸೆದುಕೊಂಡ ಮಾನವನ ಬಾಂಧವ್ಯ ಈಚೆಗೆ ಹಳಿತಪ್ಪಿದ್ದು ಮಾನವ ವನ್ಯಜೀವಿ ಸಂಘರ್ಷಗಳು ಹೆಚ್ಚಾಗ್ತಾ ಇವೆ. ಈಗ ಹುಲಿ ನಗರದೆಡೆ ಹೆಜ್ಜೆ ಹಾಕಿದ್ದು ಜನರು ಆತಂಕಗೊಂಡಿದ್ದಾರೆ. ಈಚೆಗೆ ಬೆಮೆಲ್ನಲ್ಲಿ ಹುಲಿ ಓಡಾಡ್ತಾ ಇರುವ ದೃಶ್ಯವನ್ನು ಸಾರ್ವಜನಿಕರು ಮೊಬೈಲ್ನಲ್ಲಿ ಸೆರೆ ಹಿಡಿದು ಸಾಮಾಜಿಕ ಮಾಧ್ಯಮದಲ್ಲಿ ಹರಿಬಿಟ್ಟಿದ್ದಾರೆ. ಈ ಬಗ್ಗೆ ಅರಣ್ಯ ಇಲಾಖೆಯು ಪರಿಶೀಲನೆ ನಡೆಸಿ ಹುಲಿಗಳನ್ನು ಪತ್ತೆ ಹಚ್ಚಿದೆ. ಹೆಡಿಯಾಲ ವಲಯದ ಆಳಲಹಳ್ಳಿ, ಈರೇಗೌಡನ ಹುಂಡಿ, ಹೊಸವೀಡು ಗ್ರಾಮ, ನುಗು ವಲಯದ ಬಡಗಲಪುರ ಗ್ರಾಮ, ಮೊಳೆಯೂರು ವಲಯದ ಕುರುಣೆಗಾಲ ಕಂದಲಿಕೆ ಕೂಡು ಗ್ರಾಮ, ಗುಂಡ್ಲುಪೇಟೆ ವಲಯದ ಕಲ್ಲಹಳ್ಳಿ ಗ್ರಾಮ, ಹುಣಸೂರು ತಾಲೂಕಿನ ಈರಪ್ಪನ ಕೊಪ್ಪಲು, ಹನಗೂಡು ಹೋಬಳಿಯ ಗೌಡನಕಟ್ಟೆ ಗ್ರಾಮ, ಮುಳ್ಳೂರು ಸಮೀಪದ ಬೆಣ್ಣೆಗೆರೆ, ಸರಗೂರು ತಾಲೂಕಿನ ದೇವಲಾಪುರ ಪುರದ ಶೆಡ್ಡುಗಳಲ್ಲಿ ಹುಲಿ ಪತ್ತೆಯಾಗಿದೆ.
ಹುಲಿ ಅಟ್ಯಾಕ್ ಮಾಡ್ತಕ್ಕಂಥ ಸಿಚುವೇಶನ್ಸ್ ಇಲ್ಲವೇ ಇಲ್ಲ. ಹುಲಿ ಸಾಮಾನ್ಯ ಅದು ಅಟ್ಯಾಕ್ ಮಾಡೋದೇ ಇಲ್ಲ ಯಾರನ್ನೂ ಮನುಷ್ಯನ ಮೇಲೆ. ಅದು ಪ್ರಾಣಿ ಅಟ್ಯಾಕ್ ಮಾಡೋದೇ ಅದು ನಾಲ್ಕು ಕಾಲಿನ ಪ್ರಾಣಿಯಾದಂಥ ಹಂದಿ ಇರ್ಬೋದು, ಕಡವೆ, ಜಿಂಕೆ ಮತ್ತು ಹಸುಗಳ ಮೇಲೆ ಅಟ್ಯಾಕ್ ಮಾಡುತ್ತೆ. ಮನುಷ್ಯನ ಮೇಲೆ ಅಟ್ಯಾಕ್ ಮಾಡಲ್ಲ. ಯಾವಾಗ ಹತಾಚುರ್ಯದಿಂದ ಅವನು ಕೂತಿರೋ ಪೋಸ್ಟಲ್ಲಿ ಕಂಡಾಗ ಅಥವಾ ಅದು ಹತ್ರ ಹೋದಾಗ, ಅದಕ್ಕೇನಾದ್ರು ತುಂಬ ಇಂಜುರಿ ಆಗಿರ್ತದೆ ಅದು ಹತ್ರ ಹೋದಾಗ, ಅಥವಾ ಅದಕ್ಕೆ ಒಂದು ಬೇಟೆ ಮಾಡಿ ಇಟ್ಕೊಂಡು ಕೂತಿರುತ್ತೆ ಅದನ್ನ ಹೋಗಿ ಬಿಡಿಸಿದಾಗ, ಮತ್ತು ಅದು ಮರಿಗಳ ಜೊತೆ ಇದ್ದಾಗ ತಾಯಿ ಖಂಡಿತವಾಗಿ ಅಟ್ಯಾಕ್ ಮಾಡುತ್ತೆ. ಆ ಸಂದರ್ಭದಲ್ಲಿ ನಮ್ಗೆ ಗೊತ್ತಿದ್ದು ಕೂಡ ನಾವು ಈ ಸಿಚುವೇಶನ್ಗಳಲ್ಲಿ ಈಗ ಏನೇನಾಗಿದೆ ಎಲ್ಲ ಮನುಷ್ಯನ ಹತಾಚುರ್ಯದಿಂದ ಆಗಿದೆ. ನಾವು ಹುಲಿ ಹಿಡಿತಾ ಇರ್ತೀವಿ, ಆ ಕಾರ್ಯಾಚರಣೆಯಲ್ಲಿ ಯಾರು ರೈತರು ಬರಬಾರ್ದಾಗಿತ್ತು, ಬಂದಾಗ ಅದು ಅಟ್ಯಾಕ್ ಮಾಡಿದೆ. ಈ ರೀತಿ ಯಾವುದೇ ಒಂದು ಕಾರ್ಯಾಚರಣೆ ಆಗಲಿ ಅಥವಾ ನ್ಯಾಚುರಲಾಗಿ ರೈತರು ಅಲ್ಲಿ ಕಂಡುಕೊಂಡಾಗ ಅದು ಹೆಜ್ಜೆ ಗುರುತಿದ್ದಾಗ ಅದನ್ನು ಚೇಂಜ್ ಮಾಡ್ತೀವಿ ಹೋಗಿ ಮಾಡ್ತಕ್ಕಂಥ ಯಾವುದೇ ಪ್ರಮೇಯ ಅವಶ್ಯಕತೆ ಇಲ್ಲ. ಆ ರೀತಿ ಕಂಡಾಗ ದಯವಿಟ್ಟು ನಮಗೆ ಮಾಡಬೇಕು. ಅದು ಅಟ್ಯಾಕ್ ಮಾಡ್ತಕ್ಕಂಥ ನನಗೆ ಗೊತ್ತಿದ್ದಂಗೆ ಯಾರನ್ನೂ ಕೂಡ ಅದು ಹೋಗಿ ಅಟ್ಯಾಕ್ ಮಾಡಿ ಅವನ್ನ ತಿನ್ನಬೇಕು ಅಂತ ಹೋಗಲ್ಲ.
ಈಗಾಗಲೇ ಜಿಲ್ಲೆಯಲ್ಲಿ ಅಕ್ಟೋಬರ್ 12ರಿಂದ ನವೆಂಬರ್ 30ರವರೆಗೆ 12 ಮರಿಗಳು ಸೇರಿದಂತೆ ಒಟ್ಟು 22 ಹುಲಿಗಳನ್ನು ಸೆರೆ ಹಿಡಿಯಲಾಗಿದೆ. ಆದರೂ ಇನ್ನೂ ಕೆಲವು ಹುಲಿಗಳು ಕಾಡಿನಿಂದ ಹೊರಗೆ ಇರುವ ಸಾಧ್ಯತೆ ಇದ್ದು, ಅವುಗಳನ್ನು ಪತ್ತೆ ಹಚ್ಚುವ ಕಾರ್ಯಾಚರಣೆಯಲ್ಲಿ ಅರಣ್ಯಾಧಿಕಾರಿಗಳು ನಿರತರಾಗಿದ್ದಾರೆ.
ಈ ಎಸ್ಪೆಷಲಿ ಹುಲಿ ಕಾರ್ಯಾಚರಣೆಯಲ್ಲಿ ನಮಗೆ ಇತ್ತೀಚೆಗೆ ಬೇಕಾಗಿರುತ್ತೆ ಏನು ಹೇಳಿದ್ವಿ LTF ETF ಅವರು ಅದನ್ನ ಎಲ್ಲೋ ಜನ ಹೇಳ್ತಾರೆ. ಈಗ ಸಾಮಾನ್ಯ ಜನರು ಇಲ್ಲೊಂದು ಹುಲಿ ಬಂದಿದೆ ಅಂದಾಗ ಅದ್ರದ್ದು ಹೆಜ್ಜೆ ಗುರುತು ಅಥವಾ ಅಲ್ಲಿ ನೋಡ್ತೀವಿ. ಹೆಜ್ಜೆ ಗುರುತು ಕಂಡ ಮೇಲೆ ಅದಕ್ಕೆ ಒಂದು ಕ್ಯಾಮ್ರಾ ಇಡ್ತಕ್ಕಂಥ ಕಾರ್ಯವನ್ನು ಮಾಡ್ತೇವೆ. ನೆಕ್ಸ್ಟು ಆ ಕ್ಯಾಮ್ರಾ ಇಟ್ಟದಲ್ಲಿ ಸಿಕ್ಕಿದ್ದೇ ಆದಲ್ಲಿ ಅದು ಸುತ್ತಮುತ್ತ ಇದೆ ಅಂತೇಳಿ ಅದನ್ನು ಆ ಹೆಜ್ಜೆ ಗುರುತು ಆ ಕ್ಯಾಮ್ರಾ ಇರ್ತಕ್ಕಂಥ ಜಾಗದ ಸುತ್ತಮುತ್ತಲ ಜಾಗವನ್ನು ನಾವು ಸ್ಕ್ಯಾನ್ ಮಾಡ್ತೇವೆ, ಅದನ್ನು ಕೂಂಬಿಂಗ್ ಮಾಡ್ತೇವೆ ಅಥವಾ ಕಾಲಲ್ಲಿ ಗಸ್ತು, ಕಾಲು ಮುಖಾಂತರ ಗಸ್ತು ಮಾಡಿ ಎಲ್ಲಿ ಸೇರಿಕೊಂಡಿದೆ ಅನ್ನೋದನ್ನು ಪತ್ತೆ ಮಾಡ್ತೇವೆ. ಇದು ಒಂದಾಯಿತು. ಇದು ತದನಂತರದಲ್ಲಿ ಬರ್ತಕ್ಕಂಥದ್ದು ಡ್ರೋನ್ ತಂಡ. ಡ್ರೋನನ್ನು ಯೂಸ್ ಮಾಡ್ತಕ್ಕಂಥದ್ದು ಇದು ಹೊಸ ಟೆಕ್ನಾಲಜಿ ಈಗ ಬಂದಿರತಕ್ಕಂಥದ್ದು. ಅಥವಾ AI cameras, thermal drones especially ಬೆಳಗ್ಗೆ ಮತ್ತು ಸಾಯಂಕಾಲದ ಹೊತ್ತು ಬಿಟ್ಟಿದ್ದೆ ಆದರೆ ಅದು ಎಲ್ಲಿದೆ ಅಂತೇಳಿ ಪತ್ತೆ ಹಚ್ಕೊಡುತ್ತೆ. ಅದನ್ನ ನಾವು ಲೊಕೇಟ್ ಮಾಡಿದ ಮೇಲೆ ತದನಂತರದಲ್ಲಿ ಬರ್ತಕ್ಕಂಥ ತಂಡ ಅಂದರೆ ಡ್ರೋನ್ ತಂಡ ಆಯಿತು, ಕೂಂಬಿಂಗ್ ತಂಡ ಆಯಿತು, ಮತ್ತು ಬರ್ತಕ್ಕಂಥ ಮುಖ್ಯವಾದ ತಂಡ ಅಂದರೆ ನಮ್ಮ ಪಶುವೈದ್ಯಾಧಿಕಾರಿಗಳು ಮತ್ತು ಆನೆ ಮತ್ತು ಆನೆ ಕಾವಡಿಗಳ ತಂಡ. ಆನೆ ಮತ್ತು ಆನೆ ಕಾವಡಿಗಳಂತೂ ತಮ್ಗೆ ಗೊತ್ತಿದ್ದಂಗೆ ಬೇಕೇ ಬೇಕು.
ಇಲಾಖೆಯ ಕಾರ್ಯಾಚರಣೆಯ ಜೊತೆಗೆ ಜನರ ಸಹಕಾರದಿಂದ ಹುಲಿ ದಾಳಿ ತಡೆಯೋದಕ್ಕೆ ಸಾಧ್ಯ ಎನ್ನುತ್ತಾರೆ ಅರಣ್ಯ ಇಲಾಖೆಯ ಅಧಿಕಾರಿಗಳು. ಹುಲಿ ದಾಳಿಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಇಲಾಖೆಯು ತಲೆಯ ಹಿಂದಕ್ಕೆ ಹಾಕೋದಕ್ಕೆ ಮುಖವಾಡವನ್ನ ವಿತರಿಸಿದ್ದು, ಬೀದಿ ನಾಟಕಗಳ ಮೂಲಕ ಕೂಡ ಜಾಗೃತಿ ಮೂಡಿಸಿದೆ.
ಅವ್ರಿಗೆ ಒಂದು ಬೀದಿ ನಾಟಕಗಳ ಮುಖಾಂತರ ನಾವು ಮನವರಿಕೆ ಮಾಡ್ತಾ ಇದ್ದೇವೆ, ಅವ್ರಿಗೆ ಪಾಂಪ್ಲೆಟ್ ಕೊಡ್ತಾ ಇದ್ದೇವೆ. ಈ ರೀತಿ ಸಹಾಯವಾಣಿ ಕೂಡ ಇದೆ. ಈ ರೀತಿ ಒಂದು ತಿಳುವಳಿಕೆ ನಾವು ಕೊಡೋದಲ್ಲದೆ ಹೆಚ್ಚಿನದಾಗಿ ನಮ್ಮ ಯುವಕರು ಅವ್ರಿಗೆ ಮಾಹಿತಿಯನ್ನು ಕೊಡಬೇಕು ಮತ್ತು ಯುವಕರು ಕೈ ಜೋಡಿಸ್ಬೇಕು. ಯುವಕರು ಈ ಮೊಬೈಲ್ನ ಬಿಟ್ಟು ಏನಾದ್ರು ನಮಗೆ ಕೈ ಜೋಡಿಸಿದ್ದೆ ಆದರೆ ಒಳ್ಳೆಯದಾಗುತ್ತೆ. ಸಿಕ್ಕಿದ ತಕ್ಷಣ ಅದ್ರ ಫೋಟೋ ತೆಗೆಯೋದು, ಅದ್ರ ಜೊತೆ ಕೀಟ್ಲೆ ಮಾಡೋದು, ಮತ್ತು ಅದಕ್ಕೆ ಕಲ್ಲು ಹೊಡಿತಕ್ಕಂಥದ್ದು, ಮತ್ತು ಅರಣ್ಯ ಇಲಾಖೆಗೆ ಸಹಕರಿಸಿದ್ರೆ ತುಂಬ. ಇದರಲ್ಲೂ ಯುವಕರು ಈ ಮೊಬೈಲ್ ಅಂತ ಬಂದ ತಕ್ಷಣ ಹೋಗಿ ಫೋಟೋ ತೆಗೆಯೋದು, ಅಲ್ಲಿ ಏನಾರು ಒಂದು ಘಟನೆ ಆದರೆ ಅದನ್ನು ರೆಕಾರ್ಡ್ ಮಾಡ್ತಕ್ಕಂಥದ್ದಕ್ಕೆ ಹೋಗ್ತಾರೆ. ದಯವಿಟ್ಟು do away with the mobiles. ನಿಮ್ಮ ಮೊಬೈಲ್ಗಳನ್ನ ಇಡಿ, ನಮ್ಮ ಜೊತೆ ಕೈ ಜೋಡಿಸಿ.
ಒಟ್ಟಾರೆ ಹುಲಿಗಳು ಕಾಡನ್ನು ಬಿಟ್ಟು ನಾಡು ಸೇರಿರೋದಕ್ಕೆ ಸಹಜವಾಗಿಯೇ ಜನರು ಆತಂಕಗೊಂಡಿದ್ದಾರೆ. ಪ್ರತಿದಿನ ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡೇ ತಮ್ಮ ತಮ್ಮ ಕೆಲಸಗಳಿಗೆ ತೆರಳಬೇಕಾದಂತಹ ಪರಿಸ್ಥಿತಿ ಇದ್ದು, ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಮನವಿ ಮಾಡಿದ್ದಾರೆ.